ಬಸವೇಶ್ವರ ಇರುವ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡ.
ಹಾ ಮಂಜುಳಾ, ಪೂಜೆ ಮುಗಿಯುತ್ತೇನೆ.
ಮುಗಿದಿದೆ, ಬನ್ನಿ ಸ್ವಾಮಿ, ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ಮಾಡಿಕೊಂಡೆ.
ರೀ, ಇಂದು ಇಟಗಿ ಭೀಮಾಂಬಿಕೆ ಜಾತ್ರೆ ಮಹೋತ್ಸವ ಅಲ್ವಾ? ಪ್ರತಿ ಸಲದಂತೆ ಈ ಸಲ ಕೂಡ ಕುಸ್ತಿ ಸ್ಪರ್ಧೆಯಲ್ಲಿ ಆ ಪ್ರತಾಪನ ಬಲಗೈ ಬಂಟನಾದ ಆ ಕರಿಯನನ್ನು ಸೋಲಿಸಿ ಪ್ರತಿ ಸಲದಂತೆ ಈ ಸಲ ಕೂಡ ನನ್ನ ಮೈದುನ ಅರ್ಜುನ ಜಯಶಾಲಿ ಆಗ್ಲಿ ಅಂತ ಬೇಡಿಕೊಂಡೆ ನಾನು.
ಮಂಜುಳಾ, ಆ ನಿನ್ನ ಮೈದುನನ ಮೇಲೆ ನಿನ್ಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ನಿನ್ನಂತ ಹೆಂಡತಿಯನ್ನು ಪಡೆದ ನಾನೇ ಭಾಗ್ಯವಂತ. ಹಾ, ಇರಲಿ ಮಂಜುಳಾ, ನಾನು ಎತ್ತುಗಳಿಗೆ ಮೇವು ಹಾಕಿ ಬರುತ್ತೇನೆ. ಅರ್ಜುನ ಬರುವ ವೇಳೆ ಆಯ್ತು, ಊಟದ ವ್ಯವಸ್ಥೆ ಮಾಡು.
ಆಯ್ತು ಸ್ವಾಮಿ.
ಅಣ್ಣ, ಏನು ಮಾಡ್ತಾ ಇರುವೆ?
ಹಾ, ಹೇಗಿದೆಯಪ್ಪ, ಹೇಗೆ ನಡೀತಾ ಇದೆ ನಿನ್ನ ಅಭ್ಯಾಸ?
ತುಂಬಾ ಚೆನ್ನಾಗಿ ನಡೀತಾ ಇದೆ ಅಣ್ಣ.
ಸರಿಯಪ್ಪ, ಚೆನ್ನಾಗಿ ಓದ್ಕೋ, ಒಳ್ಳೆ ರಿಸಲ್ಟ್ ತಗೊಂಬಾ.
ಹಾ, ಓಕೆ ಅಣ್ಣ, ನಿನ್ನ ಆಸೆಯಿಂದ ನಾನು ತುಂಬಾ ರಿಸಲ್ಟ್ ತೋರ್ತೀನಿ.
ಸರಿಯಪ್ಪ, ಹೋಗಿ ಬಾ.